ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿ ಬಂದು ಕಾಳೆಲ್ಲ ಹಾಕಿ ಉಪ್ಸಾರು ಮಾಡೋಣ. ಹುರುಳಿಕಾಳು, ಅವರೆಕಾಳು ನೋಡಿ, ಇದು ಹಸುಂಡೆ ಕಾಳು, ಮೂರು ಥರ ಕಾಳು ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಖಾರಕ್ಕೆ ತಕ್ಕಂತೆ, ಮೆಣಸಿನ್ಕಾಯಿ. ಈಗ ಮಾಡೋದು ಹೆಂಗೆ ನೋಡ್ಕೊಳ್ಳೋಣ. ಮೊದಲಿಗೆ ಕುಕ್ಕರ್ಗೆ ಹಾಕಿ ಚೆನ್ನಾಗಿ ತೊಳ್ಕೊಂಬರೋಣ ಈ ಕಾಳೆಲ್ಲ. ತುಂಬ ಇದು ಹಳ್ಳಿ ಸ್ಟೈಲಿನ ಉಪ್ಸಾರು ಫ್ರೆಂಡ್ಸ್, ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ನೋಡಿ, ಸ್ವಲ್ಪ ನೀರು ಚೆನ್ನಾಗಿ ತೊಳ್ಕೊಂಬಂದೆ. ನೀರು ಎಷ್ಟು ಬೇಕಾಗುತ್ತೋ ಅಷ್ಟು ಈಗಲೇ ಇಟ್ಕೊಂಬಿಡಿ, ಆಮೇಲೆ ತಣ್ಣೀರು ಹಾಕೋಕ್ಕೆ ಬರೋಲ್ಲ ಇದು. ಕುಕ್ಕರ್ ಹಾಕ್ಕೊಂಡು ಒಂದು ಏಳು ವಿಸಿಲ್ ಎಂಟು ವಿಸಿಲ್ ಹೊಡಿಬೇಕು ಫ್ರೆಂಡ್ಸ್, ಸ್ಲೋ ಉರಿಲಿದು. ನೋಡಿ, ಎರಡು ಟೊಮೆಟೊ ಒಂದು ಚಿಕ್ಕ ತಪ್ಪಲಲ್ಲಿ ಬೇಯಿಸ್ಕೊತೀನಿ ನಾನು. ಈ ಉಪ್ಸಾರಿಗೆ ಟೊಮೆಟೊ ಅದಕ್ಕೆ ಹಾಕಿ ಬೇಯಿಸ್ಕೋಬೇಕು, ಯಾಕಂದರೆ ಅದು ತುಂಬ ಬೇಯುತ್ತಲ್ಲ, ಟೊಮೆಟೊ ಮ್ಯಾಶ್ ಆಗಿಬಿಡುತ್ತೆ, ಅದಕ್ಕೆ ಅದಕ್ಕೆ ಹಾಕ್ತಾಯಿಲ್ಲ. ನಾವು ಬೇರೆ ಬೇಯಿಸ್ಕೊಳ್ಳೋಣ ತಪ್ಪಲಲ್ಲಿ. ಖಾರಕ್ಕೆ ಏನೇನು ಬೇಕು ಅಂತ ನಾನು ತೋರಿಸ್ತೀನಿ ನೋಡಿ. ಈ ಥರ ಎಂಟು ವಿಸಿಲ್ ಆಯಿತು ಫ್ರೆಂಡ್ಸ್, ಮೆತ್ತಗೆ ಬೆಂದಿದೆ. ಕಟ್ಟು ಬ ಎಷ್ಟು ಬರುತ್ತೋ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ಇದು. ನೋಡಿ, ಮೂರು ಟೊಮೆಟೊ ಬೇಯಿಸ್ಕೊಂಡಿರೋದು, ಹಸಿ ಕೊತ್ತಂಬರಿ, ಬೆಳ್ಳುಳ್ಳಿ, ಹುಣಸೆಹಣ್ಣು ಹಾಕಿದ್ದೀನಿ. ಇದು ಆರರಿಂದ ಏಳು ಮೆಣಸಿನ್ಕಾಯಿ, ಒಣಗಿರೋ ಮೆಣಸಿನ್ಕಾಯಿ, ಮಣ್ಣು ಕಟ್ಟಿರೋದು, ಕಾಳು ಮೆಣಸಿದೆ. ಈಗ ಒಗ್ಗರಣೆ ಮಾಡೋಕ್ಕೆ ಈರುಳ್ಳಿ. ಇದು ನೋಡಿ, ಸ್ವಲ್ಪ ಹುರ್ಕೊಳ್ಳೋಣ ಇದು ಮೆಣಸಿನ್ಕಾಯಿ. ಆರರಿಂದ ಏಳು ಮೆಣಸಿನ್ಕಾಯಿ ಇದೆ ಖಾರಕ್ಕಿದು, ಮಣ್ಣು ಕಟ್ಟಿರೋದು. ಒಂದು ಜಾರಲ್ಲೀಗ ಎಲ್ಲ ಹಾಕ್ಕೊಳ್ಳೋಣ. ಕಾಳು ಮೆಣಸು, ಬೇಯಿಸಿರೋ ಮೂರು ಟೊಮೆಟೊ, ಬೆಳ್ಳುಳ್ಳಿ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಇಟ್ಕೊಳ್ಳೋಣ. ನೋಡಿ, ಈಗ ಹುರಿದಿಟ್ಕೊಂಡಿರೋ ಮೆಣಸಿನ್ಕಾಯಿ ಹಾಕ್ಕೊಂಡು ಹುಣಸೆಹಣ್ಣು ಹಾಕ್ಕೋಬೇಕಾಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಇದು. ಎಣ್ಣೆ ಒಂಚೂರು ಹಾಕಲ್ಲ ಇದು ಈ ಸಾಂಬಾರಿಗೆ. ಆರೋಗ್ಯವಾದ ಸಾರಿದು, ಹಳ್ಳಿ ಸಾರು. ನೋಡಿ, ಈಗ ಎಲ್ಲ ರುಬ್ಬಿದ ಮೇಲೆ ಲಾಸ್ಟಿಗೆ ಕೊತ್ತಂಬರಿ, ಇನ್ನೊಂಚೂರು ಬೆಳ್ಳುಳ್ಳಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಒಮ್ಮೆ ಟ್ರೈ ಮಾಡಿ ನಿಮ್ಮ ಮನೇಲಿ, ತುಂಬ ಚೆನ್ನಾಗಿತ್ತಿದು ಮುದ್ದೆಗೆ. ನೋಡಿ, ಎಷ್ಟು ನೀರು ಬಸ್ತಿದ್ದೀನೋ ಅಷ್ಟೇ ನೀರು ಕುಡಿಸ್ಕೋಬೇಕು ಫ್ರೆಂಡ್ಸ್. ಇದು ತಣ್ಣೀರೆಲ್ಲ ಹಾಕಿದ್ರೆ ಸಾರು ಟೇಸ್ಟ್ ಹೊರ್ಟೋಗ್ಬಿಡುತ್ತೆ. ಇಷ್ಟೇ ಸಾಕು ಇದು. ಒಪ್ಪತ್ತಿಗೆ ಅಂದರೆ ಒಪ್ಪತ್ತಂದರೆ ಒನ್ ಟೈಮ್ಗೆ ಆಗುತ್ತೆ ಅಷ್ಟೇ ಈ ಸಾರು. ಈ ಸಾಂಬಾರು ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಜ್ವರ ಬಂದಾಗ, ಬಾಯಿ ಕೆಟ್ಟಿದಾಗ, ನಾಲಿಗೆ ಗಂಟ್ಲೆಲ್ಲ ಚೆನ್ನಾಗಾಗುತ್ತೆ ಈ ಸಾರು. ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿತ್ತು. ನಮ್ಮ ಅತ್ತೆ ಅಮ್ಮ ಎಲ್ಲ ಮಾಡೋರು. ನೋಡಿ, ಕಾಳಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಎಲ್ಲ ಬೇಕಾಗುತ್ತೆ, ಜೀರಿಗೆ, ಸಾಸಿವೆ, ಹಸಿ ಕೊಬ್ಬರಿ, ಕೊತ್ತಂಬರಿ ಎಲ್ಲ ಬೇಕಾಗುತ್ತೆ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಬೇಕಾಗುತ್ತೆ. ನಾನು ಏನೇನು ಹಾಕ್ತೀನಿ ಅಂತ ಹೇಳ್ತೀನಿ. ನೋಡಿ, ಸಾಸಿವೆ ಸಿಡಿತಾ ಇದೆ. ಬೆಳ್ಳುಳ್ಳಿ ಕೆಂಪಾಗಲಿ, ಬೆಳ್ಳುಳ್ಳಿ ಕುಟ್ಟಿಟ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು, ಈರುಳ್ಳಿ, ಮೂರು ಒಣಮೆಣ್ಸಿನ್ಕಾಯಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕು, ಶೇರು ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮ್ಲಿಗೆ ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಕೆಂಪಾಗಲಿ. ಸ್ವಲ್ಪ ಧನಿಯಾ ಪೌಡ್ರ್ ಹಾಕೋಣ, ಚೂರೇ ಚೂರು ಚಿಟಿಕೆ ಅರಿಶಿನ, ಹಸಿ ಕೊಬ್ಬರಿ ಹಾಕೋಣ. ಈರುಳ್ಳಿ ಬೆಂದ ಮೇಲೆ ಈಗ ಬಸ್ತಿರೋ ಕಾಳು ಏನಿದೆಯೋ ಅದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕಾಳಿನ ಟೇಸ್ಟು. ಒಮ್ಮೆ ಟ್ರೈ ಮಾಡಿ ನಿಮ್ಮ ಮನೇಲಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ತುಂಬ ರುಚಿಕರವಾದ ಸಾರು, ಒಮ್ಮೆ ಟ್ರೈ ಮಾಡಿ. Bye friends.